ನಮ್ಮ ದುರದೃಷ್ಟ ಅಂತ ಹೇಳಿದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಸೀಟ್ ಉಳಿಸ್ಕೊಳ್ಳೋದಕ್ಕೆ, ಉಪಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿ ಆಗೋದಕ್ಕೆ, ಇಲ್ಲಿರ್ತಕ್ಕಂಥ ಮಂತ್ರಿಗಳು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ, ಇಲ್ಲಿರ್ತಕ್ಕಂಥ ಶಾಸಕರು ಮಂತ್ರಿ ಆಗೋದಕ್ಕೆ ಪೈಪೋಟಿ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೈತರ ಪರವಾಗಿರ್ತಕ್ಕಂಥ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಇದು ಇವರು ನಾಚಿಕೆಗೇಡು ಅಂತಕ್ಕಂಥ ಮಾತನ್ನು ಕೂಡ ಹೇಳೋದಕ್ಕೆ ಬಯಸ್ತೇನೆ.
ಕರ್ನಾಟಕ ಅಂಗವಾಗಿರ್ತಕ್ಕಂಥ ಬಿಜೆಪಿ ರೈತ ಮೋರ್ಚಾದ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಈಗಾಗಲೇ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟ 4 ದಿನದಿಂದ ಪ್ರಾರಂಭ ಆಗಿದೆ. ಈಗ ಜಿಲ್ಲಾ ಮಟ್ಟದ ಹೋರಾಟಗಳು ಇವತ್ತಿನಿಂದ ಪ್ರಾರಂಭ ಆಗಿದ್ದಾವೆ. ಕೊಪ್ಪಳದಲ್ಲಿ ಇನ್ನೂ ಬಹಳ ದೊಡ್ಡ ಮಟ್ಟದ ಹೋರಾಟ ಆಗಬೇಕಾಗಿದೆ. ಇವತ್ತೇನು ನಡೆದಿರ್ತಕ್ಕಂಥ ಹೋರಾಟ ಇದೆ, ಇದು ಸಾಂಕೇತಿಕವಾದಂಥ ಹೋರಾಟ ಅಷ್ಟೇ ಇದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಜಿಲ್ಲೆ ಎಲ್ಲ ರೈತರನ್ನ ಸೇರಿಸಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಏನು ಅಧಿವೇಶನ ಪ್ರಾರಂಭ ಆಗದಿದೆ ಬೆಳಗಾವಿನಲ್ಲಿ 8ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತದೆ. ಅಧಿವೇಶನದಲ್ಲಿ ಪ್ರಥಮ ಪ್ರಾಶಸ್ತ್ಯವಾಗಿ ರೈತರ ಸಮಸ್ಯೆಗಳು, ಉತ್ತರ ಕರ್ನಾಟಕ ಸಮಸ್ಯೆಗಳು ಚರ್ಚೆ ಆಗಬೇಕು. ಅದು ನಿಯಮಾವಳಿ ಪ್ರಕಾರ ನಾವು ವಿರೋಧ ಪಕ್ಷದವಾಗಿ ನಿಯಮಗಳ ಪ್ರಕಾರ ಮಂಡನೆ ಮಾಡ್ತೇವೆ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ 8ನೇ ತಾರೀಕೇನು ಬೆಳಗಾವಿನಲ್ಲಿ ಅಧಿವೇಶನ ಪ್ರಾರಂಭ ಆಗ್ತದೆ, ಅದಕ್ಕಿಂತ ಮುಂಚಿತವಾಗಿ ಬೆಳಗಾವಿನಲ್ಲಿ ಕೂಡ ಸುಮಾರು ಒಂದು 50,000ಕ್ಕಿಂತಲೂ ಹೆಚ್ಚು ರೈತರು ನಡಿಗೆ ಮುಖಾಂತರ ಸುವರ್ಣಸೌಧವನ್ನು ಮುತ್ತಿಗೆ ಮಾಡಬೇಕು ಅನ್ನುವಂಥ ಚಿಂತನೆ ಕೂಡ ರೈತರಲ್ಲಿ ನಡೀತಾ ಇದೆ. ಯಾಕಂದ್ರೆ ಈ ಸರ್ಕಾರ ಕುರ್ಚಿ ಕದನದಲ್ಲಿ ತೊಡಕೊಂಡಿರ್ತಕ್ಕಂಥದ್ದು. ನಾವು ಕೇಳ್ತಾ ಇರ್ತಕ್ಕಂಥದ್ದು ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ತೆಗೀರಿ, ಭತ್ತದ ಖರೀದಿ ಕೇಂದ್ರಗಳನ್ನು ತೆಗೀರಿ, ತೊಗರಿ ಖರೀದಿ ಕೇಂದ್ರಗಳನ್ನು ತೆಗೀರಿ, ಉಳ್ಳಾಗಡ್ಡಿ ಮತ್ತು ಈ ಭಾಗದಲ್ಲಿ ಬೆಳೀತಕ್ಕಂಥ ಹೆಸರು, ಉದ್ದು ಈ ಒಂದು ಬೆಳೆಗಳ ಬೆಲೆಯನ್ನು ಕುಸಿತ ಕಂಡಿದೆ. ಅದಕ್ಕೆ ಖರೀದಿ ಕೇಂದ್ರಗಳನ್ನು ತೆಗಿಬೇಕು. ಕೇಂದ್ರ ಸರ್ಕಾರ ಏನು ಇವತ್ತು ಘೋಷಣೆ ಮಾಡಿದೆ ಆ ಬೆಂಬಲ ಬೆಲೆಗೆ ಜೊತೆ ಜೊತೆಗೆ ಹೆಚ್ಚುವರಿಯಾಗಿ ಕೂಡ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಪ್ರತಿ ಕ್ವಿಂಟಲ್ಗೆ ಕನಿಷ್ಠ 500 ರೂಪಾಯಿದಿಂದ 600 ರೂಪಾಯಿ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯೊಂದಿಗೆ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ನೀಡಬೇಕು ಅಂತೇಳಿ ನಾವು ರೈತರ ಪರವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಇದಕ್ಕೇನಾದರೂ ಬಗ್ಗದೆ ಹೋದರೆ 8ನೇ ತಾರೀಕು ಸುವರ್ಣಸೌಧವನ್ನು ಮುತ್ತಿಗೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡೋದಕ್ಕೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ತುಂಗಭದ್ರೆ ಬಗ್ಗೆ ತಾವೆಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ವರ್ಷ ಒಳ್ಳೆ ಮಳೆ ಆಗಿದೆ. ಮಳೆ ಆಗಿರೋದ್ರಿಂದ ತುಂಗಭದ್ರೆಗೆ ಒಳೆ ಹರಿವು ಇನ್ನೂ ಬರ್ತಾ ಇದೆ. ನಿನ್ನೆ ಕೂಡ ಶಿವಮೊಗ್ಗ ಭಾಗದಲ್ಲಿ ಎಲ್ಲಿ ತುಂಗಭದ್ರೆ ಹುಟ್ಟುತ್ತದೆ ಅಲ್ಲಿ ಅತಿ ಹೆಚ್ಚು ಮಳೆ ಆಗಿದೆ. ನಿನ್ನೆ ಕೂಡ ಹೊಳೆಯವರು ಇವತ್ತು ಕೂಡ ಹರಿದು ಬರ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ಎರಡನೇ ಬೆಳೆಗೂ ನೀರು ಕೊಡ್ಬೋದಾಗಿತ್ತು. ಎರಡನೇ ಬೆಳೆಗೆ ನೀರು ಕೊಡೋದ್ರ ಜೊತೆ ಜೊತೆಗೆ ಮಾರ್ಚ್ ನಂತರ 3 ತಿಂಗಳಲ್ಲಿ ಈ ಗೇಟ್ಗಳನ್ನ ಸಂಪೂರ್ಣವಾಗಿ ಅಳವಡಿಸ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಇದಕ್ಕೆ ತಜ್ಞರು ಕೂಡ ಅದಕ್ಕೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಇವತ್ತೇನು ಸಾವಿರಾರು TMC ನೀರು ಏನೋ ತುಂಗಭದ್ರೆಯಿಂದ ಆಂಧ್ರಕ್ಕೆ ರಾತ್ರೋರಾತ್ರಿ ಹರಿದು ಬಿಡ್ತಾ ಇದ್ದಾರೆ. ಎರಡನೇ ಬೆಳೆಗೆ ನೀರು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಅದರಿಂದ ಸುಮಾರು 16 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರೈತರನ್ನ ಎರಡನೇ ಬೆಳೆ ಬೆಳೀತಿದ್ರು. ಅದಕ್ಕೇನು ಬೆಳೆ ನಾಶ ಆಗ್ತದೆ. ಅದಕ್ಕೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡಿದ್ದೇವೆ. ಅದನ್ನ ವಿಧಾನಸೌಧದಲ್ಲೂ ಕೂಡ ಸರ್ಕಾರ ಒತ್ತಾಯಿಸುವಂಥ ಕೆಲಸವನ್ನು ರೈತರ ಪರವಾಗಿ ಮಾಡ್ತೇವೆ. Thank you.
Sir, ಈಗ ಕಬ್ಬಿನ ಹೋರಾಟ ಅಂದ್ರೆ ನಿಮ್ಮ ಅಧ್ಯಕ್ಷ ಬಿಡುಗಡೆ ಆಗಲ್ಲ ಅನ್ನೋದು ವಿಚಾರ ನಿಮ್ ಬಿಜೆಪಿ ನಾಯಕರು ಒಪ್ಕೊಂಡಾರ ಅವತ್ತು ಸದನದೊಳಗ. ಒಂದೇ ಸಲ ಕ್ಲಾರಿಫಿಕೇಶನ್ ಕೊಟ್ಟಾಗ ಜನಾರ್ದನ್ ರೆಡ್ಡಿ ಅವರು ಒಪ್ಕೊಂಡ್ರ, ವಿಜೇಂದ್ರ ಅವ್ರು ಒಪ್ಕೊಂಡ್ರ, ಮತ್ತೆ ಇಲ್ಲಿ ಯಾಕೆ ಒಂದು ವಿಜೇಂದ್ರ ಅವ್ರು ಹೋರಾಟ ಮಾಡಲ್ಲ ಸರ್?
ನೋಡಿ, ವಿಜೇಂದ್ರ ಅವರು ರಾಜ್ಯದ ಅಧ್ಯಕ್ಷರು. ಹೀಗಾಗಿ ಒಂದು ಕಡೆ ಬಂದಿಲ್ಲ ಅಂದ ತಕ್ಷಣ ಅವ್ರು ಬಂದಿಲ್ಲ ಅಂತಲ್ಲ.
ಕಾವೇರಿ ಇಂಪಾರ್ಟೆಂಟ್, ತುಂಗಭದ್ರ.
ಒಂದೇ ನಿಮಿಷ, ಒಂದೇ ನಿಮಿಷ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ತುಂಗಭದ್ರೆ ಯಾಕೆ ನಿರ್ಲಕ್ಷ್ಯ?
ಎಂಟೈರ್ ಕರ್ನಾಟಕದಲ್ಲಿ ಈ ರೈತ ಹೋರಾಟವನ್ನು ಕರೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನಾಯಕರಾದಂಥ ವಿಜೇಂದ್ರ ರಾಜ್ ಅವರು, ಅವ್ರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಈಗಾಗಲೇ ದಾವಣಗೆರೆಯಲ್ಲಿ 25ನೇ ತಾರೀಕು ಹೋರಾಟಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. 8ನೇ ತಾರೀಕು ಎಂಟೈರ್ ಈ ರಾಜ್ಯದ ಏನು ರೈತರ ಸಮಸ್ಯೆಗಳೇನಿದೆ ಅದರಲ್ಲೂ ಬಹಳ ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆಗಳಲ್ಲಿ ಒಂದು ಅಂತಂದ್ರೆ ತುಂಗಭದ್ರೆಯ 4 ಜಿಲ್ಲೆಗಳ 16 ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಕೊಡಿ, ಇಲ್ಲವೇ ಪರಿಹಾರ ಕೊಡಿ ಅಂತಕ್ಕಂಥ ಘೋಷಣೆಯೊಂದಿಗೆ ವಿಧಾನಸೌಧದ ಮುತ್ತಿಗೆಯನ್ನ ಅವರ ನಾಯಕತ್ವದಲ್ಲೇ ನಾವು ಮಾಡಿದ್ದೇವೆ.
ಸರ್, ಈಗ ಪಕ್ಕದ ಜಿಲ್ಲೆ ರಾಯಚೂರಲ್ಲಿ ತುಂಗಭದ್ರಾ ಸಲುವಾಗಿ ದೊಡ್ಡ ಹೋರಾಟ ಆಗುತ್ತೆ. ಆದ್ರೆ ಕೊಪ್ಪಳದಲ್ಲಿ ಮಾತ್ರ ಬರೀ ಓನ್ಲಿ ಪ್ರತಿಭಟನೆ, ಪ್ರೆಸ್ ಮೀಟು, ಯಾವುದೋ ಸ್ಟ್ರಾಂಗ್ ಆಗಿ ಪ್ರತಿಭಟನೆ ಇಲ್ಲ, ಏನಿಲ್ಲ. ಯಾಕೆ ಈ ತರ ಸರ್?
ನಾನು ಮಾಧ್ಯಮದವರು ಹೇಳುವಂತ ಒಂದು ಮಾತನ್ನು ಒಪ್ಕೊಳ್ತೇನೆ. ಇನ್ನೂ ಕೂಡ ಇಲ್ಲಿ ಸಂಘಟನೆ ಬಹಳ ದೊಡ್ಡ ಮಟ್ಟದಲ್ಲಿ ರೈತರನ್ನು ತಗೊಂಡು ಹೋರಾಟ ಮಾಡಬೇಕು ಅನ್ನೋ ವಿಚಾರವನ್ನ ನಾನು ಕೂಡ ಒಪ್ಕೊಳ್ತೇನೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ನೀವೇ ನೋಡ್ತಾ ಇರಿ. ಇಡೀ ರಾಜ್ಯ ಕೊಪ್ಪಳದ ಕಡೆಗೆ ತಿರುಗಿ ನೋಡುವಂತ ರೀತಿಯಲ್ಲಿ ಹೋರಾಟವನ್ನು ಖಂಡಿತವಾಗಿ ನಾವು ಹಮ್ಮಿಕೊಳ್ತೇವೆ.
ನಿಮ್ ರಾಜ್ಯಾಧ್ಯಕ್ಷರನ್ನ ಕರ್ಕೊಂಡ್ ಬಂದ್ ಯಾವಾಗ ಹೋರಾಟ ಮಾಡ್ತೀರಿ?
ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಮಾಡಿವ್ರಿ ರೈತರ ಪರ ಹೋರಾಟ.
ನಿಮ್ ರಾಜ್ಯಾಧ್ಯಕ್ಷರನ್ನ ಕರ್ಕೊಂಡ್ ಬಂದ್ ಯಾವಾಗ
ಅಧ್ಯಕ್ಷರ,
ಒಂದ್ ನಿಮಿಷ ನಾನು ಹೇಳೋದು, ರಾಜ್ಯಾಧ್ಯಕ್ಷರು ಇಡೀ ರಾಜ್ಯಕ್ಕೆ ಅಧ್ಯಕ್ಷರು ಇರೋದ್ರಿಂದ ಒಂದೇ ನಿಮಿಷ ರೀ.
ಹೋರಾಟ ಮಾಡ್ತೀರ? ಅಲ್ಲ, ಇಡೀ ರಾಜ್ಯಾಧ್ಯಕ್ಷರ ಅಂತ ಹೇಳ್ಬೇಡ್ರಿ ನೀವು. ದಾವಣಗೆರೆಗೆ ಹೋಗ್ತಾರ, ಬೆಳಗಾವಿಗೆ ಹೋಗ್ತಾರ, ಅಲ್ಲಿ ಕಾವೇರಿ ಹೋರಾಟಕ್ಕೆ ಹೋಗ್ತಾರ, ಇಲ್ಲಿ ಕೊಪ್ಪಳಕ್ಕೆ ಬರಕ್ ಕಷ್ಟ ಆಗಿದೆ ಅನ್ರಿ ಅವ್ರಿಗೆ.
ವಿಧಾನಸಭೆಯಲ್ಲಿ ನೋಡಿ ನೋಡಿ ವಿಧಾನಸಭೆಯಲ್ಲಿ ತುಂಗಭದ್ರೆ, ಒಂದೇ ನಿಮಿಷ, ರಾಜ್ಯದ ಅಧ್ಯಕ್ಷರು ನನಗೆ ರೈತ ಮೋರ್ಚಾದ ನೇತೃತ್ವವನ್ನು ಕೊಟ್ಟಿದ್ದಾರೆ.
ಸರ, ವಿಧಾನಸಭೆಯಲ್ಲಿ ಎಲ್ಲಾರು ಮಾತಾಡ್ತಾರ, ಇಲ್ಲಿ ಬರ್ಬೇಕಲ್ಲ.
ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ನಾನು ಇಡೀ ರಾಜ್ಯದ ವಿವಿಧ ಭಾಗಗಳಲ್ಲಿ ಹೋಗ್ತಾ ಇದ್ದೇನೆ. ಸ್ವತಃ ಕೂಡ ನಾನು ಬಂದಿದ್ದೇನೆ. ಈ ಭಾಗದಲ್ಲಿ ಮೂರು ಮೂರು ದಿನ ತಿರುಗಾಡಿ ರೈತರ ಸಮಸ್ಯೆಗಳೇನದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಈಗಾಗಲೇ 3 ಗಂಟೆಗಳ ಕಾಲ ಈ ಭಾಗದ ಎಲ್ಲ ನಾಯಕರುಗಳನ್ನ ಕರೆದು ಸಭೆ ಮಾಡಿ ಚರ್ಚೆ ಮಾಡಿದ್ದೇವೆ. ವಿಧಾನಸಭೆಯಲ್ಲಿ ತುಂಗಭದ್ರೆ ಮತ್ತು ಕೊಪ್ಪಳ, ರಾಯಚೂರು, ಬಳ್ಳಾರಿ, ಆಮೇಲೆ ನಮ್ಮ ವಿಜಯನಗರ ಈ ಭಾಗದ ಏನು ರೈತರ ಸಮಸ್ಯೆ ಇದೆ ಅದನ್ನ ವಿಧಾನಸಭೆಯಲ್ಲಿ ಪ್ರತಿಧ್ವನಿಸುವಂತ ಕೆಲಸ ನಾವು ಮಾಡ್ತೇವೆ.
ಸರ್, ಏನಿದೆ ಪ್ರಸ್ತುತ?
ಮುಖ್ಯವಾಗಿ ತಮ್ಮ ಮುಂದೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ನಾವು ಕೇಳಿರ್ತಕ್ಕಂಥದ್ದು ರೈತರ ಬೆಳೆಯುವಂಥ ಬೆಳೆಗಳಿಗೆ ಖರೀದಿ ಕೇಂದ್ರ ತೆಗೀರಿ ಅಂತ. ಆದರೆ ಅವರು ಇವತ್ತು ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, DK Shivakumar ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅವರು ವಿಧಾನಸೌಧದಲ್ಲಿ ಶಾಸಕರನ್ನ ಖರೀದಿಸುವಂಥ ಖರೀದಿ ಕೇಂದ್ರಗಳನ್ನ ತೆಗಿಬಾರದು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಅವರು ರೈತರ ಕಡೆ ಲಕ್ಷ್ಯ ಕೊಡಲಿ ಅನ್ನೋದಕ್ಕೋಸ್ಕರನೇ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. Thank you sir.
ಅಥವಾ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ನಡೆದಿದೆ. ನಾವು ಏನೇ ಮಾಡಿದ್ರು ಕೂಡ ನೀವು ಮಾಡೋದು ಹಿಂಗ, ನಾವು ಮಾಡೋದು ಹಿಂಗ ಅಂತಕ್ಕಂಥ ಬಂಡತನಕ್ಕೆ ಇವತ್ತು ರಾಜ್ಯ ಸರ್ಕಾರ ಬಂದಿದೆ. ತಮ್ಗೆ ಗೊತ್ತಿಲ್ಲ, ಈಗಾಗಲೇ ಎಲ್ಲ ಮಾತನಾಡ್ತಕ್ಕಂಥ ಹೇಳಿದರು. ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ 2-3 ತಿಂಗಳಾಗಿದ್ದರೂ ಕೂಡ ಇವರು ಖರೀದಿ ಮಾಡೋಕ್ಕೆ ಪ್ರಾರಂಭ ಇಲ್ಲ, ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿಸೋದಕ್ಕೆ ಆಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಕುರ್ಚಿಯ ಬಡಿದಾಟ. ಈಗಾಗಲೇ ಎಲ್ಲರೂ ಕೂಡ ಹೇಳಿದರು. ಏನಾಗಿಬಿಡಿದ್ರೆ ನಮ್ಮ ದುರದೃಷ್ಟ ಅಂತ ಹೇಳಿದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಸೀಟ್ ಉಳಿಸ್ಕೊಳೋದಕ್ಕೆ, ಉಪಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿ ಆಗೋದಕ್ಕೆ, ಇಲ್ಲಿರ್ತಕ್ಕಂಥ ಮಂತ್ರಿಗಳು ತಮ್ಮ ಸ್ಥಾನವನ್ನು ಉಳಿಸ್ಕೊಳೋದಕ್ಕೆ, ಇಲ್ಲಿರ್ತಕ್ಕಂಥ ಶಾಸಕರು ಮಂತ್ರಿ ಆಗೋದಕ್ಕೆ ಪೈಪೋಟಿ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೈತರ ಪರವಾಗಿರ್ತಕ್ಕಂಥ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಇದು ಇವ್ರ ನಾಚಿಕೆ ಅಂತಕ್ಕಂಥ ಮಾತನ್ನು ಕೂಡ ಹೇಳೋದಕ್ಕೆ ಬಯಸ್ತೇನೆ. ಆಗ್ತಾ ಇಲ್ಲ, ಒಂದ್ ಕಡೆ ಅಭಿವೃದ್ಧಿ ಕೆಲಸಗಳಿಲ್ಲ, ಒಂದ್ ಕಡೆ ರೈತರ ಕಣ್ಣು ಒರೆಸ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಈಗ ಎಲ್ಲರಿಂದ ವೈಫಲ್ಯ ಆಗಿರ್ತಕ್ಕಂಥ ಈ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಿದೆ. ಬಹುಶಃ ಈಗಾಗಲೇ ಎಲ್ಲರೂ ಕೂಡ ಹೇಳಿದ್ರು, ಎಚ್ಚರಿಕೆ ಕೊಡ್ತೇನೆ, ರೈತ ಪರವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಿ, ಉತ್ತಮವಾದ ಆಡಳಿತ ಕೊಡದಿದ್ದರೆ ಇರಿ, ಇಲ್ಲೇ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ನೇರ ಎಚ್ಚರಿಕೆಯನ್ನು ಈ ಸಂದರ್ಭ ಕೊಟ್ಟು ನಮ್ಮ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡೋಣ. ಜೊತೆಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹೋರಾಟವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಒಂದು ಸಲ ಮಾತು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ನಾವು ಮಾತುಗಳನ್ನು ಹೇಳಲ್ಲ ಅವರು.
ಬಲೋ ಭಾರತ್ ಮಾತಾಕ್ಕೆ, ರೈತ ಮೋರ್ಚಾ ಜಿಲ್ಲಾ ಹೋರಾಟಕ್ಕೆ.
ನಮ್ಮ ಕ್ಷೇತ್ರಗಳಲ್ಲಿ ಕೂಡ ಕಳೆದ ಒಂದು ವಾರದಿಂದ ಹೋರಾಟ ಪ್ರಾರಂಭ ಆಗಿದೆ. ಇವತ್ತು ನಾಳೆ 2 ದಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ರೈತರ ಪರವಾಗಿ, ರೈತರ ಜೊತೆಗೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ ರೈತರಲ್ಲಿ ಕೆಲಸವನ್ನು ಮಾಡೋದಕ್ಕೆ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಹಮ್ಮಿಕೊಂಡಿದೆ. ಇವತ್ತಿನ ಹೋರಾಟದಲ್ಲಿ ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ Basavaraj Dadesugur ಮತ್ತು ನಮ್ಮ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ರವರು ಮತ್ತು ಈ ಜಿಲ್ಲೆಯ ಕುಷ್ಟಗಿಯ ಶಾಸಕರು ಮತ್ತು ವಿಧಾನಸಭೆಯಲ್ಲಿ ಮುಖ್ಯ ಸಚೇತರಾಗಿರ್ತಕ್ಕಂಥ ದೊಡ್ಡನಗೌಡರು, ಪರಣ್ಣ ಮುಳವಣಿಯವರು ಹಿರಿಯರು ಮತ್ತು ಶಿವರಾಮೇಗೌಡರು, ಡಾಕ್ಟರ್ ಬಸವರಾಜ್ ಅವರು, ಇನ್ನು ಉಳಿದಂತೆ ನಮ್ಮ ಸಹೋದರಿ ಹೇಮಲತಾ ಅವರು, ಎಲ್ಲ 2025-26ರಲ್ಲಿ ಒಟ್ಟು ಬಜೆಟ್ 4,17,000 ಕೋಟಿ ಇದೆ. ಆದರೆ ಇವರು NDRF SDRF norms ಪ್ರಕಾರ ಕೇಂದ್ರ ಸರ್ಕಾರ ಏನು ಕೊಡ್ತದೆ, ಅದಕ್ಕೆ ಬರೀ 8,500 ರೂಪಾಯಿ ಹಾಕಿ ಕೊಡ್ತೇವೆ ಹೆಚ್ಚುವರಿಯಾಗಿ ಅಂತಕ್ಕಂಥ ಮಾತನ್ನ ಈ ಸರ್ಕಾರ ಹೇಳಿರ್ತಕ್ಕಂಥದ್ದು. ವಾಸ್ತವವಾಗಿ ಬಜೆಟ್ ಗಾತ್ರಕ್ಕೆ ಅನುಗುಣವಾಗಿ ಕನಿಷ್ಠ ಏನಿಲ್ಲಪ್ಪ ಅಂತಂದ್ರೂ ಕೂಡ ಮಿನಿಮಮ್ 25,000 ರೂಪಾಯಿ ಪ್ರತಿ ಹೆಕ್ಟರ್ಗೆ ಹೆಚ್ಚುವರಿಯಾಗಿ ನೀಡತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡಬೇಕಾಗ್ತದೆ.
ಮುಖಾಂತರ ವಿಷಯ ರೈತ ಸಮಸ್ಯೆಗಳಿಗೆ ಸ್ಪಂದಿಸದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಈ ಮೂಲಕ ಮೇಲ್ಗಾಣಿಸಿದ ವಿಷಯಕ್ಕೆ ಭಾರತೀಯ ಜನತಾ ಪಾರ್ಟಿಯ ಏನೋ ಗಡಿಯಾರ್ ಕಂಬದಿಂದ ಅಶೋಕ್ ವೃತ್ತದವರೆಗೆ 1/12/2025ರಂದು ಕರ್ನಾಟಕ ಸರ್ಕಾರದ ವಿರುದ್ಧ ಪ್ರತಿಭಟನಾ ಪಾದಯಾತ್ರೆಯ ಮುಖಾಂತರವಾಗಿ ಪಕ್ಷದ ವತಿ ಇವತ್ತು ಕಂಪನಿಗಳು ಕೊಡ್ತಾ ಇದ್ದಾವೆ. ಅದನ್ನ ನಕಲಿ ಬೀಜಗಳನ್ನ ಹಾಗೂ ಗೊಬ್ಬರಗಳನ್ನ ನಿಯಂತ್ರಣವನ್ನ ಮಾಡಬೇಕು. ಅದೇ ರೀತಿ ರೈತರ ಮೆಕ್ಕೆಜೋಳ ಬೆಂಬಲ ಬೆಲೆಯನ್ನು ಕೂಡ ಈ ಕೂಡಲೇ ಈ ಭಾಗದಲ್ಲಿ ಮೆಕ್ಕೆಜೋಳವನ್ನ ಜಾಸ್ತಿ ಬೆಳೆಯೋದ್ರಿಂದ ರೈತರಿಗೆ ಈ ಕೂಡಲೇ ಬೆಂಬಲ ಬೆಲೆಯನ್ನು ತೆಗಿಬೇಕು ಹಾಗೂ ಖರೀದಿ ಕೇಂದ್ರವನ್ನು ಕೂಡ ಸ್ಥಾಪನೆ ಮಾಡಬೇಕು ಅನ್ನೋದು. ಅದೇ ರೀತಿ ರೈತರ ಆಹಾರ ಪದಾರ್ಥಗಳನ್ನ ಬೆಲೆಗಳನ್ನ ಏನು ಗಗನಕ್ಕೇರಿದೆ ಅದನ್ನ ಇವರು ತತ್ಕ್ಷಣವೇ ಬೆಲೆಯನ್ನ ಕಡಿತ ಮಾಡಿ ರೈತರಿಗೆ ಸಮರ್ಪಕವಾಗಿ ಒದಗಿಸುವಂತೆ ಮಾಡಬೇಕು. ಅದನ್ನು ಕೂಡ ರೈತರಿಗೆ ತತ್ಕ್ಷಣ ಸ್ಪಂದನೆ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ.
ಖಂಡಿತವಾಗಿ ಮನವಿಯನ್ನ ನಮ್ಮ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಿ ಸರ್ಕಾರದ ನಿಲುವನ್ನು ಅಲ್ಲಿಂದ ಉತ್ತರ ಬಂದ ತಕ್ಷಣ ತಮ್ಗೆ ತಿಳಿಸ್ಕೊಡ್ತೀವಿ. Thank you.
ಬೋಲೋ ಭಾರತ್ ಮಾತಾ.